ವ್ಯಕ್ತಿ ವ್ಯಕ್ತಿಗತವಾಗಿ ನೆಮ್ಮದಿಯಿಂದ ಜೀವಿಸಬೇಕಾದರೆ ಬುದ್ಧರ ಚಿಂತನೆಗಳು, ಬುದ್ಧರ ಆಲೋಚನೆಗಳು ಮತ್ತು ವೈಚಾರಿಕ ವೈಜ್ಞಾನಿಕದಿಂದ ಮಾತ್ರ ಸಾಧ್ಯ ಎಂದು ಪೂಜ್ಯ ಬೆಂತೆ ಬೋಧಿರತ್ನ ತಿಳಿಸಿದರು. ಟಿ.ನರಸೀಪುರ ತಾಲೂಕಿನ ಕೂಡ್ಲೂರು ನಂದ ನಳಂದ ಬುದ್ಧ ವಿಹಾರದಲ್ಲಿ ಪರಮ ಪೂಜ್ಯ ಬೋಧಿಸತ್ವ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಧಮ್ಮ ಪರಿವರ್ತನಾ ಮಹೋತ್ಸವ ಹಾಗೂ ನಳಂದ ಬುದ್ಧ ವಿಹಾರದ ವಾರ್ಷಿಕ ಸಂಭ್ರಮದ ಪ್ರಯುಕ್ತ ಧಮ್ಮ ಸಂಗಮ ಇಪ್ಪತ್ತೈದು ಹಾಗೂ ಬೌದ್ಧ ಕುಟುಂಬಗಳ ಸಮಾಗಮ ಮತ್ತು ಗೌರವಾರ್ಪಣಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಧಮ್ಮವನ್ನು ಕಟ್ಟಲಿಕ್ಕೆ ಹಿತಚಿಂತನೆಯನ್ನು ಹೊಂದಿದ್ದರು. ಅವರ ಅನುಯಾಯಿಗಳು, ಹಿತಚಿಂತಕರು, ಬೌದ್ಧದ ಮನಸ್ಸುಗಳು ಅಂಬೇಡ್ಕರ್ ಅವರ ದಾರಿಯಲ್ಲೇ ಸಾಗಬೇಕಾಗಿದೆ ಎಂದರು. ಮಾಜಿ ಶಿಕ್ಷಣ ಸಚಿವ ಎನ್ ಮಹೇಶ್ ಮಾತನಾಡಿ, ನಿಧಾನವಾಗಿಯಾದರೂ ವ್ಯವಸ್ಥಿತವಾಗಿ ಧಮ್ಮ ಪ್ರಚಾರವಾಗುತ್ತಿದೆ. ಭಾರತ ದೇಶದಲ್ಲಿ ಎಂತಹ ಸಂದರ್ಭದಲ್ಲಿ ಧರ್ಮದ ಬೆಳಕು ವಿವರಿಸುತ್ತಿದೆ. ಇದು ಆಕಸ್ಮಿಕವಲ್ಲ, ಆಶ್ಚರ್ಯವಲ್ಲ, ಈ ಕಾಲದ ಅಗತ್ಯ ಮತ್ತು ಅನಿವಾರ್ಯತೆ. ನೀವುಗಳು ಅದನ್ನು ಮೈಗೂಡಿಸಿಕೊಂಡರೆ ಇಂದಿನ ಕಾರ್ಯಕ್ರಮ ಸಾರ್ಥಕವಾಗಲಿದೆ ಎಂದರು. ಇಂದು ಸಂಬಂಧಗಳಿಗೆ ಬೆಲೆ ಕಡಿಮೆಯಾಗುತ್ತಿದೆ, ಸ್ನೇಹಗಳಿಗೆ ಬೆಲೆ ಹೆಚ್ಚಾಗುತ್ತಿದೆ. ಆದ್ದರಿಂದ ವ್ಯಕ್ತಿ ವ್ಯಕ್ತಿಗಳ ನಡುವೆ, ಸಮಾಜದ ನಡುವೆ, ದೇಶಗಳ ನಡುವೆ ಮೈತ್ರಿ ಆಗಬೇಕೆಂಬ ಧಮ್ಮ ಸಂದೇಶದ ಉದ್ದೇಶ ಎಂದರು. ಕೊಳ್ಳೇಗಾಲ ಚೇತನದ ಚೇತನದ ಬುದ್ಧ ವಿಹಾರ ಪೂಜ್ಯನೀಯ ಬಂತೆ ಮನೋ ರಕ್ಷಿತರವರಿಂದ ಬುದ್ಧ ಧರ್ಮ ಪ್ರವಚನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಕೊಳ್ಳೇಗಾಲ ಶಾಸಕ ಎ ಆರ್ ಕೃಷ್ಣಮೂರ್ತಿ, ವಿಧಾನಸೌಧದ ಕಾನೂನು ಇಲಾಖೆಯ ಭಾಗ್ಯಮ್ಮ ಮಂಜುನಾಥ್, ಕರ್ನಾಟಕ ಬುದ್ಧ ಧಮ್ಮ ಸಮಿತಿ ಆರ್ ಮಹದೇವಪ್ಪ, ಯೋಜನೆ ಇಲಾಖೆಯ ನಿರ್ದೇಶಕ ಡಿ ಚಂದ್ರಶೇಖರ, ಗಂಗಾಧರ್ ಬಹುಜನ್ ಮಾತನಾಡಿದರು. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೊಂದು ಮೂವತ್ತರವರೆಗೆ ಮೈತ್ರಿ ಧ್ಯಾನ ಧಮ್ಮೋಪದೇಶ, ಮಧ್ಯಾಹ್ನ ಹನ್ನೆರಡರಿಂದ ಎರಡರವರೆಗೆ ಧಮ್ಮ ಸಂಗಮ ಸಭೆ, ಮಧ್ಯಾಹ್ನ ಮೂರರಿಂದ ಸಂಜೆ ಆರರವರೆಗೆ ಧಮ್ಮ ಸಂಗಮ ಸಮಾರೋಪ ಮತ್ತು ಅತಿಥಿಗಳಿಗೆ ಗೌರವಾರ್ಪಣೆ ಕಾರ್ಯಕ್ರಮ ಜರುಗಿದವು. ಕಾರ್ಯಕ್ರಮದಲ್ಲಿ ಪೂಜನೀಯ ಬಂತೆಗಳಾದ ಜ್ಞಾನಲೋಕ, ಡಾಕ್ಟರ್ ಕಲ್ಯಾಣಸಿರಿ, ಬುದ್ಧರತ್ನ, ಸುಗತಪಾಲ, ಬೋಧಿದತ್ತ, ಧಮ್ಮತಿಸ್ಸ, ಧಮ್ಮಪಾಲ, ಬಿಕ್ಕುಣಿ ಗೌತಮಿ, ಡಾಕ್ಟರ್ ರೇವಣ್ಣ, ಶಿವಮಲ್ಲಯ್ಯ, ಇಂದಿರಮ್ಮ, ತುಂಬರಾಮಣ್ಣ, ನಾಗಯ್ಯ, ಮಂಗಳಮ್ಮ, ಶಿವನಂಜ, ನಾಗರಾಜು, ಮೊನ್ನೆಉಂಡೆ, ಉಪಾಧ್ಯಕ್ಷ ಶಿವಣ್ಣ, ಕಾರ್ಯದರ್ಶಿ ಬಿ ಆರ್ ಪುಟ್ಟಸ್ವಾಮಿ, ಖಜಾಂಚಿ ಸೀನಪ್ಪ, ಅರ್ಜುನ ಪುಟ್ಟರಾಜ್ ಹಾಗೂ ಅನೇಕ ಅಂಬೇಡ್ಕರ್ ಅಭಿಮಾನಿಗಳು, ಬುದ್ಧರ ಚಿಂತಕರು ಹಾಜರಿದ್ದರು.
ಇದಕ್ಕಾಗಿ ಇಂತಹ ಸಮಾವೇಶಗಳು ಸಂಗಮ ಅಂತ ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವ್ರದ್ದು what is Dhamma, what is not Dhamma, what is Saddhamma, ಬರೀ ಮುಖ್ಯಾಂಶಗಳು ಮಾತ್ರ ಓದ್ಬಿಡ್ತೀನಿ, ಡೀಟೇಲ್ಗೆ ಹೋಗೋದಿಲ್ಲ ಬಂಧುಗಳು. ಬುದ್ಧರ ಕಾಲದ ಒಂದು ಘಟನೆಯನ್ನು ಹೇಳ್ಬಿಡ್ತೀನಿ. ಗೌತಮ ಬುದ್ಧರು ಬದುಕಿದಂತ ಕಾಲ, ಅಲ್ಲಿ ಸಂಘರಕ್ಷಿತ ಅಂತ ಒಬ್ರು ಸೀನಿಯರ್ ಮೋಸ್ಟ್ ಭಿಕ್ಷು ಇದ್ರು. ಅವರೇನಂದ್ರೆ ವಿಹಾರದಲ್ಲಿ ಕುಳಿತುಕೊಳ್ಳೋದು, ಸ್ವಲ್ಪ ಸೌಂಡ್ ಕಡಿಮೆ ಹಾಕಿ ಸರ್, ಯಾವಾಗಲೂ ಒಂದು.
ಸಜ್ಜಾಯ ಶೀಲಂ ರಕ್ಕಂತು ಸಬ್ಬ ಕೊಡ್ತಕ್ಕಂಥ ಕಾರಣದ ಪಡೆದಿಲ್ಲ. ನೀವೆಲ್ಲರೂ ಪುರುಷಾಗಿ ಪರೋಕ್ಷವಾಗಿ ಪಾಲ್ಗೊಂಡು ಬೋಧಿ ಪ್ರಾಪ್ತಿಯಾಗಿ ಅಷ್ಟೈಶ್ವರ್ಯ ಶತಗಳಾಗಿ ಬಾಳಿಸುವುದಾಗಿ.
ಪುಟ್ಟಮಣಿಮ್ಮ, ಹಾಗೆ ಇಟ್ಕೊಳ್ಳಿ. ಕೂತ್ಕೊಳ್ಳಿ, ಕೂತ್ ಬರ್ತಿದ್ದೆ, ಹಾಗೆ ಇಟ್ಕೊಳ್ಳಿ.
ಈ ಕಡೆ ತಿರುಗಿಸಿ, ಈ ಕಡೆ ತಿರುಗಿಸಿ.
ಈ ಕಡೆ ಉಲ್ಟಾ ಮಾಡಿ.
ಇದಕ್ಕಾಗಿ ಇಂತಹ ಸಮಾವೇಶಗಳು ಸಂಗಮ ಅಂತ ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವ್ರದ್ದು what is Dhamma, what is not Dhamma, what is Saddhamma, ಬರೀ ಮುಖ್ಯಾಂಶಗಳು ಮಾತ್ರ ಓದ್ಬಿಡ್ತೀನಿ, ಡೀಟೇಲ್ಗೆ ಹೋಗೋದಿಲ್ಲ ಬಂಧುಗಳು. ಬುದ್ಧರ ಕಾಲದ ಒಂದು ಘಟನೆಯನ್ನು ಹೇಳ್ಬಿಡ್ತೀನಿ. ಗೌತಮ ಬುದ್ಧರು ಬದುಕಿದಂತ ಕಾಲ, ಅಲ್ಲಿ ಸಂಘರಕ್ಷಿತ ಅಂತ ಒಬ್ರು ಸೀನಿಯರ್ ಮೋಸ್ಟ್ ಭಿಕ್ಷು ಇದ್ರು. ಅವರೇನಂದ್ರೆ ವಿಹಾರದಲ್ಲಿ ಕುಳಿತುಕೊಳ್ಳೋದು, ಸ್ವಲ್ಪ ಸೌಂಡ್ ಕಡಿಮೆ ಹಾಕಿ ಸರ್, ಯಾವಾಗಲೂ ಒಂದು.
ಮಾತಾಡಿದೆ, ಪ್ರಾಪರ್ ಆಗಿ ಕಮ್ಯುನಿಕೇಟ್ ಆಗಕ್ ಆಗ್ಲಿಲ್ಲ. ಅದನ್ನ ಮತ್ತೊಂದ್ಸತಿ ರಿಪೀಟ್ ಮಾಡ್ತೀನಿ. ನನಗೆ ಬಹಳ ಇಷ್ಟವಾದಂತಹ ಘಟನೆ ಅದು. ಭಗವಾನ್ ಬುದ್ಧರು ತಮ್ಮ ಕೊನೆಯ ಕಾಲದಲ್ಲಿ ಒಂದು ದಿನ ಬೆಳಿಗ್ಗೆ ವಾಯುವಿಹಾರಕ್ಕೆ ಹೋಗುವಾಗ ಆನಂದನ ಜೊತೆ ಹೋಗ್ತಾರೆ. ನಮಗೆಲ್ಲ ಗೊತ್ತಿದೆ, ಆನಂದ ಒಂದ್ ರೀತಿ ಭಗವಾನ್ ಬುದ್ಧರ ಸೇವಕನಾಗಿ ಅವರು ಬದುಕಿರೋವರೆಗೂ ಸೇವೆ ಮಾಡಿದಂಥವ್ರು. ಹೋಗ್ತಾ ಇರುವಾಗ ಆನಂದನಿಗೆ ಒಂದು ಡೌಟ್ ಬರುತ್ತೆ. ನೀವು ನಲವತ್ತು ವರ್ಷಗಳ ಸುದೀರ್ಘ ಕಾಲ ನಮಗೆ ಧಮ್ಮ ಬೋಧನೆ ಮಾಡಿದ್ದೀರಿ, ನಮ್ಮನ್ನೆಲ್ಲ ಪರಿವರ್ತನೆ ಮಾಡಿದ್ದೀರಿ, ಇಡೀ ಜಗತ್ತು ಪರಿವರ್ತನೆ ಕಡೆ ಹೋಗ್ತಾ ಇದೆ. ಈ ಸಂದರ್ಭದಲ್ಲಿ ನನಗೊಂದು ಸಂಶಯ ಇದೆ, ಕೇಳ್ಬಿಡ್ಲಾ ಅಂತ ಹೇಳ್ತಾರೆ. ಅದು ಹೇಳ್ತಿದ್ದಂಗೆ ಭಗವಾನ್ ಬುದ್ಧರು ಆ ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ರಲ್ಲ, ಮಾಗಿಯ ಕಾಲ, ಎಲೆಗಳೆಲ್ಲ ಉದುರಿ ಹಾದಿಯ ತುಂಬ ಒಣಗಿದ ಎಲೆಗಳು ಹರಡಿಕೊಂಡಿರ್ತದೆ. ಆನಂದ ಪ್ರಶ್ನೆ ಕೇಳಿದ ತಕ್ಷಣ ಕೆಳಗಡೆ ಬಗ್ಗಿ ಒಂದು ಮೂರು ನಾಲ್ಕು ಎಲೆಗಳನ್ನ ಕೈ ಎತ್ತಿ ಹಿಡ್ಕೊಂಡು, ಏನು ನಿನ್ ಸಂಶಯ ಕೇಳಪ್ಪ. ಏನು ಇಲ್ಲ, ನಲವತ್ತು ವರ್ಷ ಇಷ್ಟೊಂದು ಸುದೀರ್ಘವಾದಂತಹ ಪ್ರವಚನವನ್ನ ಮಾಡಿದ್ದೀರಿ, ಈಗ ನಮಗೆ ಹೇಳದೆ ಏನಾದ್ರೂ ಬಿಟ್ಟಿದ್ದೀರಾ? ನಮಗೆ ಹೇಳದೆ ಇರೋದೇನಾದ್ರೂ ಬಿಟ್ಟೋಗಿದೀಯಾ? ಅದನ್ನ ಹೇಳ್ಬಿಡಿ ಅಂತ.
ಆಗ ಬುದ್ಧರು ಮುಗುಳ್ನಗ್ತಾ ಹೇಳ್ತಾರೆ, ನಾನು ಇಷ್ಟು ಸುದೀರ್ಘ ಅವಧಿನಲ್ಲಿ ಹೇಳಿರುವಂಥದ್ದು ಕೇಳಿಸ್ಕೊಳ್ಳಿ, ನಾವು ಕೂಡ ಆ ಮಾರ್ಗದಲ್ಲಿ ನಡಿಬೇಕಾಗಿದೆ. ಅದಕ್ಕೆ ಇಷ್ಟು ಸುದೀರ್ಘ ಅವಧಿನಲ್ಲಿ ನಾನೇನು ನಿಮ್ಮ ಒಡನಾಟದಲ್ಲಿ ನಿಮ್ಮ ಜೊತೆ ಏನೇನು ಶೇರ್ ಮಾಡ್ಕೊಂಡಿದ್ದೀನಿ, ಅದು ನನ್ನ ಅಂಗೈಯಲ್ಲಿ ಇರ್ತಕ್ಕಂಥ ಎಲೆಗಳಷ್ಟು. ನೀವು ತಿಳ್ಕೋಬೇಕಾಗಿರೋದು ಈ ಕಾಡಿನಾದ್ಯಂತ ಹರಡಿರುವಂತಹ ಎಲೆಗಳಿದೆಯಲ್ಲ, ಅಸಂಖ್ಯ ಎಲೆಗಳು ಅಷ್ಟಿದೆ. ಇದನ್ನ ನೀವೇ ಮೌನವಾಗಿ ಧ್ಯಾನಿಸಿ ತಿಳಿದುಕೊಳ್ಳಿ. ಅಂದ್ರೆ ತಾವು ನಾವು ಯೋಚನೆ ಮಾಡೋಣ.